ಎಸ್.ಆರ್. ಶಿಂದೆ ಅವರು, ಸಾರಿ, ಎಸ್.ಆರ್. ಶಿಂದೆ ಮತ್ತು ಮರಾಠ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಮನೋಜ್ ಅವರು, ಯುವ ನಾಯಕರಾದಂಥ ರೋಹಿತ್ ಅವರು, ನಮ್ಮ KKMP Sunil ಅವರು, ವೆಂಕಟರಾವ್ ಅವರು, ಎಲ್ಲರೂ ಇಡೀ ರಾಜ್ಯದಿಂದ ಬೆಳಗಾವಿ, ಬೀದರ ಎಲ್ಲ ಮುಖಂಡರು, ಸಂಘ ಸಂಸ್ಥೆ ಪದಾಧಿಕಾರಿಗಳು ಎಲ್ಲರೂ ಪಾಲ್ಗೊಂಡು ಸುಮಾರು 6 ಗಂಟೆ ಚರ್ಚೆ ಮಾಡಿ, ಚಿಂತನೆ ಮಂಥನೆ ಮಾಡಿ, PPT ಮುಖಾಂತರ ಪ್ರೆಸೆಂಟೇಷನ್ ಕೊಟ್ಟು ಒಂದು ನಿರ್ಣಯಕ್ಕೆ ಬಂದಿದ್ದೀವಿ. ಆ ನಿರ್ಣಯ ಏನಂದರೆ, ನಮ್ಮ ಮರಾಠ ಸಮಾಜ ಏನು ಸಿನಾನಿಮಸ್ ವರ್ಡ್ಸ್ ಅವ ಸಾಕಷ್ಟು ಆ 3Bಯಲ್ಲಿ ಚೆನ್ನಪ್ಪ ರೆಡ್ಡಿ ಆಯೋಗದಲ್ಲಿ ಏನು ಕ್ಲಾಸಿಫಿಕೇಶನ್ ಆಗಿದೆ, ಅಲ್ಲಿ ಏಳೆಂಟು ಜಾತಿಗಳು ಹೆಸರು ಮರಾಠ. ಸೊ ಎಲ್ಲ ಒಂದನ್ನು ದೂರ ಮಾಡಿ ಒಂದೇ ಹೆಸರು, ಧರ್ಮದ ಕಾಲಂದಲ್ಲಿ ಹಿಂದೂ, ಜಾತಿ ಕಾಲಂದಲ್ಲಿ ಮರಾಠ, ಉಪಜಾತಿ ಕಾಲಂದಲ್ಲಿ ಕುಣಬಿ ಮತ್ತು ಮಾತೃಭಾಷೆ ಮರಾಠಿ, ಇಷ್ಟು ಬರಿಬೇಕಂತ ನಿರ್ಣಯ ಮಾಡಿ ಆ ನಿರ್ಣಯ ಎಲ್ಲರಿಗೂ ತಿಳಿಸ್ತಾ ಇದ್ದೀವಿ. ಎಲ್ಲ ಕಡೆ ಹೋಗಿ ಈ ಪ್ರಕಾರ ನಿರ್ಣಯ ಆಗಿದೆ. ನಮ್ಮ ಮುಖಂಡರು ಇದು ಮತ್ತು ಎಲ್ಲರಿಗೂ ತಿಳಿಸ್ಬೇಕಂತ ತಮ್ಮಲ್ಲಿ ವಿನಂತಿ.
ಸರ್, ಎಷ್ಟು ಜನ ಇದ್ದಾರೆ ಕರ್ನಾಟಕದ? ಲಾಸ್ಟ್ ಜನಗಣತಿಯಲ್ಲಿ ಎಷ್ಟು ಅಂತ ತೋರಿಸಿದ್ರು?
ನಮ್ಮ ಪ್ರಕಾರ ನಾವು 40 ಲಕ್ಷ ಅಂತೀವಿ. 1990ಯಲ್ಲಿ ಏನು ಓ ಚೆನ್ನಪ್ಪ ರೆಡ್ಡಿ ಆಯೋಗ ಬಂತು, ಅವರು 12 ಲ್ಯಾಕ್ಸ್ ಅಂತ ಮಾಡ್ಯಾರ. 2015ದಾಗ ಕಾಂತರಾಜ್ ರಿಪೋರ್ಟ್ ಏನಾಯಿತು, ಅವ್ರು 15 ಲ್ಯಾಕ್ಸ್ ಅಂದಾರ. ಈ 25ಯಲ್ಲಿ ಏನೀಗ ಹೆಗಡೆ ಕಮಿಷನ್ ಏನು ರಿಪೋರ್ಟ್ ಬಹಿರಂಗ ಮಾಡಿದೆ, ಅಲ್ಲಿ 18 ಆಗಿದೆ, 16 ಆಗಿದೆ, ಸಾರಿ 16. ಇದು ನಮ್ಗೆ ಕಡಿಮೆ ತೋರಿಸ ಅಂತ ನಾವು ಇದು ತಿರಸ್ಕಾರ ಮಾಡಿ ಮತ್ತೆ ಸಮೀಕ್ಷೆ ಮಾಡಬೇಕಂತ ನಾವು ಕೇಳಿದ್ದೀವಿ ನಮ್ಮ ಸಮಾಜದಲ್ಲಿ. ಆ ಪ್ರಕಾರ ಸಮೀಕ್ಷೆ ಆಗ್ತಾಯಿದೆ, ನೋಡ್ಬೇಕು ಯಾವ ಎಷ್ಟು ಬರ್ತದೆ ನೋಡಿ.
ಎಷ್ಟು ಉಪಜಾತಿಗಳಿವೆ ಇದರಲ್ಲಿ? ಉಪಜಾತಿಗಳು ಎಷ್ಟಿವೆ ಮರಾಠ?
ಉಪಜಾತಿಗಳು ಸಾಕಷ್ಟು ಇವೆ. ಕೆಲವು ಎಂಟತ್ತು ಆಲ್ರೆಡಿ ಕಮಿಷನ್ ರಿಪೋರ್ಟ್ದಾಗ ಬಂದಿದೆ. ಕಮಿಷನ್ ರಿಪೋರ್ಟ್ದಾಗ ಇರಲ್ದೇ ಕೆಲವರು ಶಾಣ್ಣು ಕುಳಿ ಮರಾಠ ಅಂತಾರ, ನಾಮದೇವ್ ಮರಾಠ ಅಂತಾರ, ಶಿವಾಜಿ ಮರಾಠ ಅಂತಾರ. ಸೊ ಸಾಕಷ್ಟು ಉಪಜಾತಿಗಳಿವೆ. ಅದೇ ಹಾಂ,
ಭಾವಸಾರ ಕ್ಷತ್ರಿಯ ಎಲ್ಲ ನಿಮ್ಗೆ ಪ್ರಶ್ನೆ. ಭಾವಸಾರ.
ಭಾವಸಾರ ಮರಾಠ ಅಂತಾರೆ ಅವರು. ಈಗ ನಾವು ಅದು ಗೊಂದಲ ಬೇಡ ಬೇಡ, ಓನ್ಲಿ ಮರಾಠ ಅಂತ ನಾವು ಅಂತೀವಿ.
ಅಂದ್ರೆ ಅವರು ನಿಮ್ಮವರೇನಾ ಅಂತ ಕೇಳ್ತಾ ಇರೋದು.
ಮರಾಠನೇ ಆ ಪ್ರದೇಶದಲ್ಲಿ.
ಬಟ್ ಅದು ಆ ಪ್ರಕಾರ ಇದು ಈಗ ನಾವು ಯಾವ ಜಾತಿ ಬರೆಸ್ತಿದ್ದೀವಿ ಅದ್ರ ಮೇಲೆ ಏನಿದು ಕ್ಲಾಸಿಫಿಕೇಷನ್ ಆಗಲ್ಲ. ಇವತ್ತಿನ ಕ್ಲಾಸಿಫಿಕೇಷನ್ ಅದೇ ಇದೇ ಇರ್ತದಂತ ಇಲ್ಲ. ಸಮೀಕ್ಷೆ ಇದೆ, ಸಮೀಕ್ಷೆಯಲ್ಲಿ ಪ್ಯಾರಾಮೀಟರ್ಸ್ ಇದೆ, ಇಂಡೆಕ್ಸ್ ಇದೆ. ಆ ಇಂಡೆಕ್ಸ್ ಪ್ರಕಾರ 3:2:1 ಇದೆ. ಆ ಸ್ಕೋರಿಂಗ್ ಏನು ಬರ್ತದ ಅದ್ರ ಮೇಲೆ ಡಿಪೆಂಡ್ ಇದೆ. ಬಿಲೋ 50 ಬಂದರೆ ನಾವು ಫಾರ್ವರ್ಡ್ದಾಗಿ ಬರ್ತೀವಿ, ಅಬೌವ್ 50 ಬಂದರೆ ಹಿಂದುಳಿದ, ಅತಿ ಹಿಂದುಳಿದ ಈ ಪ್ರಕಾರ ಬರ್ತದೆ. ಸೊ ನೋಡ್ಬೇಕು ಸಮೀಕ್ಷೆ ಏನು ಬರ್ತದೆ.
ಅಂದ್ರೆ ನೀವು ಏನೇ
ಸಿ ಸಾಹೇಬ್ರಿಗೆ ಕೇಳ್ತಾ ಇದ್ರಲ್ಲ, ಕ್ಷತ್ರಿಯ ದರ್ಜಿಯವರು ಕ್ಷತ್ರಿಯ ಬರ್ತಾರೆ, ಮರಾಠ ಕ್ಷತ್ರಿಯ ಬರ್ತಾರೆ, ಬಹುಶಃ ಕ್ಷತ್ರಿಯ ಬರ್ತಾರೆ, ರಜಪೂತ್ ಕ್ಷತ್ರಿಯ ಬರ್ತಾರೆ, ಕ್ಷತ್ರಿಯ ಹಾಂ ಅವ್ರು ಕ್ಷತ್ರಿಯ ಬರ್ತಾರೆ.
ರಾಜು ಛತ್ರಿ
ಶಿವಾಜಿ ಮರಾಠಿ ಅಂತ ಬರುತ್ತಲ್ಲ, ಅದು ಕ್ಷತ್ರಿಯ.
ಅದೇ ಶಿವಾಜಿ, ಅದೇ ಅದೇ ಅದು ಶಿವಾಜಿ ಮರಾಠ ನಮ್ಮವರೇ, ಮರಾಠನೇ.
ಸರ್, ಈಗ ಮರಾಠಿ ಭಾಷಿಕರೆಲ್ಲ ಮರಾಠ ಅಂತ ಬರ್ತಾರೆ.
ಇಲ್ಲ ಇಲ್ಲ, ಮರಾಠಿ ಭಾಷೆಗಿಲ್ಲ.
ಹಾಂ, ಅಲ್ಲ.
PGR Scindia Marathi ಭಾಷೆಗಿಲ್ಲ, ಮರಾಠ ಇದ್ದಾರೆ. ಭಾಷೆಗ ಜಾತಿಗೆ ಸಂಬಂಧ ಇಲ್ಲ, ಭಾಷೆ ಜಾಗ್ರಫಿಕಲಿ ನೋಡಿ. ಒಂದು ಕಾಲದಲ್ಲಿ 3 ಚೀಫ್ ಮಿನಿಸ್ಟರ್ಸ್ ಮರಾಠ ಇದ್ದರು, ಭಾಷೆ ಬೇರೆ ಇತ್ತು. ಪ್ರತಾಪ್ ಸಿಂಗ್ ರಾಣೆ ಕೊಂಕಣಿ ಮಾತಾಡೋರು, ಮಾಧವರಾವ್ ಸಿಂಧಿಯಾ ಹಿಂದಿ ಮಾತಾಡೋರು, ವಸುಂಧರಾ ರಾಜೆ ರಾಜ್ಪೂತ್ ರಾಜಸ್ಥಾನಿ ಮಾತಾಡೋರು. ಸೊ ಭಾಷೆಗೆ ಜಾತಿಗೆ ಸಂಬಂಧ ಇಲ್ಲ. ಆ ಜನ ಎಲ್ಲಿ ವಾಸ ಮಾಡ್ತಾರ ಆ ಜನ ಮರಾಠ. ನೋಡಿ, ನಮ್ಮಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಆಫೀಸ್ ಬೇರರ್ಸ್ ಮರಾಠ ಇದ್ದಾರೆ. ಇಲ್ಲಿ ಕನ್ನಡ ಬ್ಯಾಡ ಅಂತ ಹೋರಾಟ ಮಾಡೋರು ಬೆಳಗಾವದಲ್ಲಿ ಮರಾಠ ಇದ್ದಾರೆ. ವ್ಯತ್ಯಾಸ ನೋಡಿ, ಆ ಭಾಗದಲ್ಲಿ ಬೆಳಗಾವಿ ಮರಾಠ ಮರಾಠಿ ಬೇಕಂತಾನ, ಬೆಂಗಳೂರು ಮರಾಠ ಕನ್ನಡ ಬೇಕಂತಾನ. ಸೊ ಭಾಷೆಗ ಜಾತಿಗೆ ಸಂಬಂಧ ಇಲ್ಲ.
ಅಲ್ಲಿ ನಿಮ್ಗೆ ಒಬ್ಬರೇ ಅಲ್ಲ, ನಿಮ್ಮ MLA ಒಬ್ಬರೇ ಶ್ರೀನಿವಾಸ್
ಸರ್, ಕೇಂದ್ರ ಸರ್ಕಾರ.
MLA ನಾನು MLA, ನಾ MLC.
Mane
ಇಲ್ಲ, ಶ್ರೀನಿವಾಸ ಮಾನೆ ಕೇಳಿ, ಶ್ರೀನಿವಾಸ ಮಾನೆ ಕಾಂಗ್ರೆಸ್ದಲ್ಲಿ MLA ಇದ್ದಾರೆ, ಸಂತೋಷ್ ಲಾಡ್ ಕಾಂಗ್ರೆಸ್ MLA ಮಂತ್ರಿ, ವಿಠ್ಠಲರಾವ್ ಹಲಗೇಕರ್ ಖಾನಾಪುರ್ BJP MLA, ನಾನು BJP MLC.
ನಾಲ್ಕು ಜನ.
4 ಜನ ಇದ್ದೀವಿ, 3 ಜನ MLA, ನಾವೊಂದು MLC.
Sir, ಈಗ ಮುಂದೆ ಬರೋ ಇದಕ್ಕೆ ಕೇಂದ್ರ ಸರ್ಕಾರ.